ಏನವ ಕಮ್ಲಿ, ಏನು ಮನೆ ಕಡೆಗೆ ಬಂದಿಲ್ವಲ್ಲವ? ಏನು ಹೊಸ ಮನೆ ರೆಡಿ ಮಾಡಿಸ್ಬಿಟ್ಟಿನಿ, ಕಟ್ಬಿಟ್ಟಿನಿ ಅಂತ ಗಾಡಿಯ? ಅಯ್ಯೋ ಬಾಮ್ಮ, ಹಂಗೆ ತಿರ್ಕಿ ಆಟ ನನ್ಗೆ ಆಡಕ್ಕೆ ಬರೋಕಿಲ್ಲ ಕತೆ. ನೀನು ಏನಾರ ಅನ್ಕಮ್ಮ, ನಾವು ಇದ್ದಂಗೆ ಇರಬೇಕು ಕಣಮ್ಮ. ನನಗೆ ಒಸಿ ಬೇಜಾರು, ನಂಗೆಲ್ಲ ಆಡಕ್ಕೆ ಹಾಕಿಲ್ಲ ಕಣಮ್ಮ. ನೀನು ಏನಾರ ಅನ್ಕೋ, ಇದೇ ನಿಂಗೆ ಆಡ್ತಾಳಲ್ಲ ಇವಳು, ನಿಜವಾ ಇವಳು ಹೇಳ್ತಿರೋದು ಅಂತ ಅನ್ಸ್ಬೋದು ನಿನಗೆ. ನನಗೆ ಹಂಗೆ ತಿರ್ಕೆ ಆಟ ಆಡಕ್ಕೆ ಅಮ್ಮ ಮನ್ಸೇ ಬರೋಕಿಲ್ಲ ಕಣಮ್ಮ. ಹೆಂಗೆ ಗೊತ್ತಮ್ಮ, ನಮ್ಮ ಹೊಟ್ಟೆವನು ಒಂದೊಂದು 6,000 ರೂಪಾಯಿ, 1200, 1100 ಇಂಥವೇ ಕಣಮ್ಮ. ಎಷ್ಟು 10 ಸೀರೆ ಕಣಮ್ಮ, 15,000 ರೂಪಾಯಿ ದುಡ್ಡಾಯ್ತು ಕಣಮ್ಮ. 10 ಸೀರೆ ತಗೊಟ್ಟ ನಮ್ಮ ಹೊಟ್ಟೆವನು. ಎಲ್ಲ ಚೆನ್ನ ಚೆನ್ನಾಗಿರೋ ಸೀರೆಗಳೇ ತಗೊಟ್ನ. ಉಟ್ಕೋ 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 ಅಂತಾನೆ ಅಮ್ಮ. ದೊಡ್ಡ ದೊಡ್ಡ ಸೀರೆನೇ ಕಣಮ್ಮ. ಡೈಲಿ ಉಟ್ಕೊಂಡು ನಿಂತ್ಕೊಳಕ್ಕಾಗದಮ್ಮ. ಏನು ಅನ್ಕೊಳಕಿಲ್ಲ ಜನ. ತಿರ್ಕೆ ಮುಂಡೆ ಅವಕ್ಕೆ ಎಡ್ಬಿಡಂಗದಲ್ಲಿ ಎಡಂತರದಲ್ಲಿ ಐಸ್ ಬೇರೆ ಬಂದದ ಅಕ್ಕಿ ಹಿಂಗೆ ಆಡ್ತವೆ ತಿರ್ಕೆ ಮುಂಡೆವು ಅಂತ ಆಡ್ಕೊಳಕ್ಕಿಲ್ವಮ್ಮ. ನಾವು ಹೆಂಗಿದ್ದು ಹಂಗೆ ಇರಬೇಕು ಅಲ್ವಾ ನಿಂಗಮ್ಮ? ನನ್ಗೆ ಹಂಗೆ ತಿರ್ಕೆ ಆಟ ಆಡಕ್ಕೆ ನಂಗೆ ಮನ್ಸು ಬರೋಕಿಲ್ಲ ಕಣಮ್ಮ. ಆ ಪಾಟೆ ಸೀರೆಗಳು ತಂದು ಮಡ್ಗವನೆ, ಉಟ್ಕಲೆ ಯಾಕ್ಲೆ ಅವರ ನೀನು ಎದೆ ಮೇಲೆ ಕಾಗಿಸ್ಕೊಂಡು ಹೋದಿಯಾ, ನೀನು ಬದಿ ಮೇಲೆ ಕಾಗಿಸ್ಕೊಂಡು ಹೋದಿಯಾ ಅಂತ. ಏನು ನಮ್ಮ ಹೊಟ್ಟೆನೂ ಹುಸಿ ಬೈಯಕ್ಕಿಲ್ಲ. ನಂಗೆ ಇಷ್ಟ ಆಯ್ಕಿಲ್ಲ ಕಣಮ್ಮ, ನಂಗೆ ಇಷ್ಟ ಆಯ್ಕಿಲ್ಲ. ಅಯ್ಯೋ ಹೋಗಿ ಮರಿ, ಯಾರು ಹೊತ್ಕೊಂಡು ತಿರ್ಗಾರು ಆಯ್ಕಿಲ್ಲಕಂತೆ. ಮದುವೆ ಮುಂಜಿ ಎಂಗೇಜ್ಮೆಂಟು ಅದಕ್ಕೆ ಇದಕ್ಕೆ ಆಯ್ತವೆ ಅಂದ್ಬಿಟ್ಟು ನಾನು ಏನು ದೊಡ್ಡ ದೊಡ್ಡ ಸೀರೆಗಳು ಏನಮ್ಮ ಉಟ್ಕೊಂಡು ಹೊಲ್ತಕ್ಕೆಲ್ಲ ಬಂದಿಯೇ, ಯಾರು ಏನು ಅನ್ಕೊಳಕಿಲ್ಲ. ಆಮೇಲೆ ಇವು ಒಳ್ಳೆ ತಿರ್ಕೆ ಮುಂಡೆವು ಅಂತ ಆಡ್ಕೊಳಕ್ಕಿಲ್ವಾ? ನಮಗೆ ನಾಚಿಕೆ ಕಣಮ್ಮ. ನಿನ್ನ ಸೊಸೆಗೆ ಅದು ಹೆಂಗೆ ಅನ್ಸೋದು, ಅದು ಹೆಂಗೆ ಉಟ್ಕೊಂಡು ಕೂತ್ಕೊಂಡಾಳ ಹೋಟ್ಲ್ ಅಂಗಡಿ ತಾವು ನಾನು ಕಾಣೆ ಕಣಮ್ಮ. ಆಡ್ಲಾಕ್ತಾಯಿ ಆಡ್ಲಾಕು. ತಿರ್ಕೆ ಆಟಕ್ಕೆ ತಿರ್ಗಾಡ ಕಾಲಿಟ್ಟ ನನಗೆ ತಿರ್ಕೆ ಆಟ ಕಲ್ತವೆ. ತಿರ್ಕೆ ಮುಂಡೆ ಊಟದ ಕಾಲಿಂದ ನಾನು ಏನು ಇಲ್ಲ ಮುಂಡೆವು ಅಲಕನ್ ಕಂಬಿ. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಏನು ಒಟ್ಟೂರಿ ಎಲ್ಲ ನನ್ನ ಮಗಳು ಉಟ್ಕೊಂಡು ತೊಟ್ಕೊಂಡು ಸೋಕಿ ಮಾಡೋಷ್ಟ ಅವಳು ಇರೋ ಗಂಟ್ಲು ಸೋಕಿ ಮಾಡೋಕ್ಕಾಗಿಲ್ಲ. ನನ್ನ ಮಗಳು ಬೇಗ ಬೇಕಾಗಿರೋ ಡ್ರೆಸ್ಗಳು ನೈಟಿಗಳನ್ನ 500, 600 ರೂಪಾಯಿ, 700 ರೂಪಾಯಿ ಕೊಟ್ಟೆ ತಗೋತಿದ್ದು ಕಂತಾಯಿ. 100, 200 ರೂಪಾಯಿ ಕೊಟ್ಟು ನೈಟಿ ಅವಳು ತಗೊಂಡು ಮಗಳೇ ಅಲ್ಲ, ಎಲ್ಲ ಕ್ವಾಲಿಟಿ ಆಗಿರೋ ನೈಟಿಗಳೇ ತಗೊತಿದ್ದಿದ್ದು ಅವಳು. ಒಳ್ಳೊಳ್ಳೆ ಸೀರೆನೇ ಉಟ್ಟಿರೋಳು ಅವಳು. ಅವಳು ತಾವು ಒಂದು ಮದುವೆಗೆ ಹೋಗ್ಬೇಕು ಅಂದ್ರೆ 10,000, 15,000 ರೂಪಾಯಿ ಸೀರೆ ಉಟ್ಕೊಂಡೇ ಹೋದವಳು ನನ್ನ ಮಗಳು. ಇವತ್ತು ಹಿಂಗಾಗವಳೆ ಬಿಡು, ಏನು ಮಾಡೋಕ್ಕಾಗಿಲ್ಲ. ಹಂಗೆ ನನ್ನ ಮಗಳು ಮಾಡಿರೋದಕ್ಕಿಂತ ಸೋಕಿ ಮಾಡ್ತಿದ್ದಾಳೆ ಇವಳು. ಅಲಕನ್ ಕಂಬ್ಲಿ, ನಾನು ಹೇಳೋದು ಹೋಟ್ಲು ಅಂದಮೇಲೆ ಬರೋರು ಚಂಗುಲ್ ನನ್ನ ಮಕ್ಕಳು ಬರ್ತಾರೆ, ಒಳ್ಳೆಯವರು ಬರ್ತಾರೆ. ಇವಳು ಎಷ್ಟು ಹೊತ್ನಲ್ಲಿ ಸೀರೆ ಉಟ್ಕೊಬಿಟ್ಟು ಏನು ಸೋಕಿ ತೋರ್ಕೊಂಡು ಕೂತ್ಕೊತಾಳಲ್ಲ, ನಾಲ್ಕು ಜನ ನೋಡ್ತಾರೆ ಅನ್ನಕ್ಕಿಲ್ಲ, ಏನು ಅನ್ನಕ್ಕಿಲ್ವವ? ಹಾಂ, ಏನು ವ್ಯಾಪಾರಕ್ಕೆ ಬಿಟ್ಕೊಂಡು ನಾನು ಇರ್ತೀಯ ಅನ್ನಕ್ಕಿಲ್ವ ತಾಯಿ? ಮಾತಾಡಿದ್ರೆ ನಾವು ಕೆಟ್ಟವರು. ಇವಳು ಈ ವಯಸ್ಸಲ್ಲಿ ಯಾಕೆ ಬೇಕು ಇವಳಿಗೆ ಸೋಕಿಗಳು, ತಿರ್ಕೆ ಸೋಕಿಗಳು? ಏನೋ ಸುಮಾರಾಗಿರೋ ತಗೋಬೇಕಾಯ್ತು ಸೀರೆ. ಇವಳು ಮೊದಲು ಇತ್ತಿತ್ತು ನಾಲ್ಕೈದು ಸೀರೆಗಳವೆ, ಉಟ್ಕೊಂಡು ಕಾಲ ಕಳಿಬೇಕು ತಾನೆ. ನೋಡಿದ್ರೆ ಏನಕ್ಕಿಲ್ಲ. ಹಂಗುವೆ ಮುಂಚೆ ಹಂಗೆ ಅಂದ್ಬಿಟ್ಲು. ನನಗೆ ಒಂದು ದಿಡಿ ನಾಚಿಕೆ ಆಯಿತು. ಏನವ ನಿನ್ನ ಸೊಸೆ ಏನು ಚೆನ್ನ ಚೆನ್ನಾಗಿರೋ ಸೀರೆ ಉಟ್ಕೊಂಡೆ ಕೂತ್ಕೊತಾಳಲ್ಲ, ಹೋಟ್ಲು ತಾವು ಗಂಡಸುಗಳಿದ್ರು ಲೆಕ್ಕಕ್ಕೆ ತಗೊಳಕ್ಕಿಲ್ಲ, ಏನು ಅಷ್ಟೊಂದು ಸೋಕಿಯಾಗಿ ಬಂದ್ಬಿಟ್ಟಾಳಲ್ಲ ನಿನ್ನ ಸೊಸೆ ಅಂದ್ಬಿಟ್ಟು ನನ್ನ ಬಗ್ಗೆ ನನ್ಗೆ ಅಂದ ತಕ್ಷಣ ತಾಯಿ ನನಗೆ ಒಂದು ಇಡೀ ನಾಚಿಕೆ ಆಯಿತು. ಹಾಂ, ಇವಳು ಈ ಕೆಲಸ ಮಾಡ್ಬೋದವ? ಯಾಕವ ಅವಳಿಗೆ ಯಾಕೆ ಹೇಳು ಮತ್ತೆ ಇಂಥ ಬುದ್ಧಿ ಕಲಿಬೋದ ಅವಳು? ಯಾಕೆ ಸೀರೆಗಳೆಲ್ಲ ಉಟ್ಕೊಂಡು ಅವಳು ಹೋಟ್ಲಂಗಡಿ ಕೂತ್ಕೋಬೇಕಾ? ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿ ಉಗಿಸ್ಕೊತೀನಿ ನಾನು. ಎಂಥ ಬುದ್ಧಿ ಕಲ್ತಾಳು ನೋಡು ಚಂಗ್ಳು ಮುಂಡೆ ಹೆಂಗೆ. ಹಾಂ, ಹೇಳೋರು ಕೇಳೋರಿಲ್ಲ ಅಂದ್ರೆ ಹಂಗೆ ಸದ್ರ. ನಾನು ಇಲ್ಲಿ ಬಂದು ತೋಟಕ್ಕೆ ಸೇರ್ಕೊಬಿಟ್ಟೆ, ನಾನು ಹೋಗಿ ತಿರುಗಿ ನೋಡ್ನಿಲ್ಲ. ಅಯ್ಯೋ ಅಂತಾನೆ ಕಣಮ್ಮ. ಆಯ್ತು, ನನಗೂ ಬೇಜಾರಾಯ್ತು ಕಣಮ್ಮ. ನೀನೇನಾರು ಅನ್ಕೋ, ಹೋಟ್ಲ ಅಂಗಡಿ ತಾವ ಹೊಸಿ ಜನ ಬಂದಾರಮ್ಮ, ಆ ಚಂದೊಳ್ಳೆ ಸೀರೆ ಉಟ್ಕೊಂಡು ಹಂಗೆ ಆಡ್ಕೊ ಹಂಗೆ ರೆಡಿಯಾಗಿ ನಿಂತ್ಕೋಬೇಕಾ? ಏನು ಅನ್ನಕ್ಕಿಲ್ಲ ನೋಡಿದ ಜನ.
ನೀನು ತಪ್ಪು ತಿಳ್ಕೊಬೇಡಮ್ಮ. ನನ್ನ ಕೂಟ ಎಷ್ಟೋ ಜನ ಕೇಳ್ಬಿಟ್ರು, ಏನವ ಹೋಟ್ಲು ಪಟ್ಲು ಮಡಗಿದ್ಮೇಲೆ ಕೆಂಪಕ್ಕೂ ನಡವಳಿಕೆನೇ ಬದಲಾಗತ್ತಲ್ಲ, ಏನು ಸಮಾಚಾರ, ಏನು ಗಂಡಸ್ರು ಕುಟೆಲ್ಲವ ಅಲ್ಗಿಂಚ್ಕೊಂಡು ಮಾತಾಡ್ತಾಳೆ, ಬಂದವ್ರ ಕುಟೆಲ್ಲವ ಟೀ ಕಾಫಿ ಎಲ್ಲ ನಾವಳೆ ಕೊಡೋದು, ಬೋಂಡ ಬಜ್ಜಿ ಎಲ್ಲ ನಾವಳೆ ಕೊಡೋದು, ಸುಬ್ಬನ ಬುದ್ಧಿ ಇಲ್ವಾ, ನೋಡೋಕ್ಕೆ ಎಷ್ಟು ಚೆನ್ನಾಗವಳೆ ಕೆಂಪಗೆ, ಜನಗಳು ಈ ಕಾಲದಲ್ಲಿ ಯಾರೂ ನಂಬಕ್ಕಾಗಿಲ್ಲ, ಹಿಂಗೆ ಬಿಟ್ಕೊಂಡು ಕುಂತಾಳಲ್ಲ ನಿಂಗಕ್ಕ ಅಂದ್ಬಿಟ್ಟು ನಾನು ಕುಟ್ಲುವೆ ಎಷ್ಟೋ ಜನ ಹೇಳಿದ್ರವ್ವ. ನಮ್ಗೆ ಯಾಕಕ್ಕ ಯಾಕೆ ನಿಂಗಮ್ಮ ಆಮೇಲಿಂದ ಹಿಂಗೆ ಅಂತಿಲ್ಲಂತೆ ಕಾಂಬ್ಳಿ ಅಂದ್ಬಿಟ್ಟು ಬಿಟ್ಟಾರ ನಮ್ಮನ್ನ. ನೋಡು ಕಂಬ್ಳಿ ನೋಡು, ನಿನ್ನ ಬಲೆ ಬರ್ತದ ನನಗೂ ಹಂಗಂದ್ರು ಕಣವ. ಹೋಟ್ಲು ತಗೋ ಏನು ನಿನ್ನ ಸೊಸೆ ಅಷ್ಟು ಮಟ್ಟಿಗೆ ಶೃಂಗಾರ ಬಂಗಾರ ಮಾಡ್ಕೊಂಡು ನಿಂತ್ಕೊತಾಳಲ್ಲ, ಏನು ಮಾಡಕ್ಕೆ ಕೆಲ್ಸಿಲ್ವಾ, ಹಂಗುವ ಹಂಗೂ ಇದ್ದಾರೆ ನೋಡಿದ್ರು ಏನನ್ನಕ್ಕಿಲ್ಲ, ನೀರನ್ನ ನಳ್ಗಾರ ನಂಚ್ಕೊಂಡು ಬಾಳ್ಬೇಕಲ್ವ, ಹಂಗೆ ಹಿಂಗೆ ಅಂದ್ಕೊಂಡು ಹೇಳಿದ್ರವ್ವ. ನಾವು ಹೇಳಕ್ಕದ ಈಗ ನನ್ನ ಮಗನಿಗೆ ಹೇಳೋದು ಅವನಂದನು ನಾನು ಎರ್ತಿ ಉಟ್ಕೊಳಕ್ಕೆ ತೊಟ್ಕೊಳಕ್ಕೆ ಒಟವರಿ ಮಾಡ್ತೀಯಲ್ಲ ನೀನು ಅಂತಾನೆ. ಇವಳು ಅಷ್ಟ್ರ ಮಟ್ಟಿಗೆ ರೆಡಿ ಆಗ್ಬಿಟ್ಟು ಹೋಗ್ಬೇಕು ಹೋಟ್ಲಿಗೆ ಏನಾದ್ರು ಏನಿದವ ಏನಿದ್ದದು ಹೇಳು. ಮತ್ತೆ ನಾನು ಹೇಳೋದು ಅವಳು ಉಟ್ಕೊಳ್ಳಿ ತೊಟ್ಕೊಳ್ಳಿ ಒಟೋರಿ ಎಲ್ಲ ಏನೋ ಒಂದು ಫಂಕ್ಷನ್ ಇತ್ತ ಉಟ್ಕೊಳ್ಳಿ, ಒಂದು ಎಲ್ಲಾರು ಹೋಗ್ಬೇಕಾ ಉಟ್ಕೊಂಡು ಸೋಕಿ ಮಾಡಲಿ. ಅದು ಬಿಟ್ಬಿಟ್ಟು ಹೋಟ್ಲ್ ತಾವು ಇವಳು ಸರಿ ಗಂಡಸ್ರುಗಳ ನಿಂತ್ಕೊಳತ್ತಾವ, ಇವಳು ಹಂಗೆ ಇಕ್ಕೊಂಡು ತೊಟ್ಕೊಂಡು ಸೋಕಿ ಮಾಡ್ಕೊಂಡು ನಿಂತ್ಕೊಂಡ್ರೆ ಏನು ಅನ್ಕೊಂಡಾರ ಜನಗಳು ನೋಡಿದವರು, ಏನು ಅನ್ಕೊಂಡಾರ ತಾಯಿ, ಏನಾರು ಮಾಡ್ಕೊಳ್ಳಿ ಥೂ ಏನಾರು ಮಾಡ್ಕೊಳ್ಳಿ ಅಂತ ನನ್ನ ಮಗನಿಗೆ ಒಂದಲ್ಲ ಒಂದು ದಿವಸ ಕಲಿಸ್ತಾಳೆ. ಅವಳೇನು ಸಾಮಾನ್ಯದ ಮಗಳಲ್ಲ ಅವಳು, ಅವಳ ಬುದ್ಧಿ ನನಗೆಲ್ಲ ಚೆನ್ನಾಗಿ ಗೊತ್ತು. ಮದುವೆಕ್ಕಿಂತ ಮುಂಚೆಯ ಯಾವ್ಯಾವನ್ನ ಮದುವೆ ಆಗಕ್ಕೆ ಅಂತ ನಿಂತಿದ್ದಳು ಅವಳು. ಆ ಏನಮ್ಮ ಹಿಂಗಂತ ಇದ್ದೀನಿ ನೀನು? ಉಂಕನವ ನಾನೇ ಸುಳ್ಳು ಹೇಳನೆ, ನಾನು ಸುಳ್ಳು ಹೇಳಕ್ಕೆ ನಾನು ಗೊತ್ತು ಅವೆಲ್ಲ ನಾನು ಹೇಳಿಲ್ಲ ಅಷ್ಟೇ. ಏನೋ ಅವ್ರ ಕಡೆಯೇ ಹತ್ರ ಸಂಬಂಧ ನಂಟ್ರಿ ಆಗ್ಬೇಕಂತೆ, ಅವನೇನೋ ಇನ್ನು ಕೂಡಲೇ ಬಂದಿದ್ನಂತಪ್ಪ ಇವಳನ್ನ ಮದುವೆ ಮಾಡ್ಕೊತೀನಿ ಮಾಡ್ಕೊತೀನಿ ಅಂದ್ಬಿಟ್ಟು. ಅವರ ಅವನಿಗೂ ಆಸ್ತಿ ಪಾಸ್ತಿ ಕಮ್ಮಿ ಇದ್ವಂತೆ, ಅದಕ್ಕೇನೋ ಈಗ ಇವನು ಮದುವೆ ಮಾಡಿದ್ದು. ಏನೋ ನಮ್ಗೆ ಯಾಕೆ ಬೇಕು, ನಾನು ಅದು ವಿಷಯ ನನಗೆ ಮಾತಾದ್ಮೇಲೆ ಬೀಳ್ತೋವ. ಒಪ್ಕೊಬಿಟ್ಟಿದ್ನಲ್ಲ ನಿಮ್ಮ ತಮ್ಮಯ್ಯ, ಅವನೇ ನಿಂತ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಮಾಡಿದ್ದು ಸುಳ್ಳು ಹೇಳ್ಬಿಟ್ಟು ಅವನು ಒಪ್ಕೊಂಡಿದ್ನಲ್ಲ ಅಂದ್ಬಿಟ್ಟು ನಾನು. ಆಮೇಲೆ ಇವನು ಚೆಂಗ್ಳು ಬಿದ್ದೋಗಿದ್ನಲ್ಲ, ಅಲ್ಲಿ ಇಲ್ಲಿ ಹೋಯ್ತಿದ್ನಲ್ಲ, ಇನ್ನು ಇವನಿಗೂ ದಿಕ್ಕಿದ್ದಿತ್ತಿಲ್ಲ ಅದು ಹೇಳಕ್ಕಿವ ಆ ನಾಲ್ಸಿತ್ತು ನಾಯಿ ಎಸ್ತಿತ್ತು ಅಂತ ಹಂಗೆ ಯಾವ ಗಂಟ ಕಳ್ಳಿ ಅಂತ ಇದ್ದೋವ. ಏನಾರು ಮಾಡ್ಕೊಳ್ಳಿ, ನಾನು ಅದ್ರ ಸುದ್ದಿ ನಾನು ಮಾತಾಡೋಕ್ಕೂ ಇಲ್ಲ ಮಗ. ಅಲ್ಲ ಕಣಮ್ಮ, ಇದೇನು ಹಿಂಗಂತ ಇದ್ದಿ ನಿಜವಮ್ಮ? ಮತ್ತೆ 12 ವರ್ಷಕ್ಕೆ ಮದುವೆ ಆದೆ ನಾನು, ನನಗೆ ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ ಅಂತಾಳೆ. ಅಲ್ಲ ಕಣ್ಕಮ್ರಿ, ಏನು ಗೊತ್ತಿಲ್ಲ ಮೂರೈಕ್ಲತ್ತಿದ್ದಾಳ, ಏನು ಗೊತ್ತಿಲ್ದನಿಯ. ಸರಿ ಬಿಡಮ್ಮ, ಸರಿ ಬಿಡು, ನೀನು ಸುಳ್ಳು ಹೇಳಕ್ಕಿಲ್ಲ ಕಣಮ್ಮ ನೀನು, ನೀನು ಈ ರೈಸೇನೇ ಹೇಳೋದು ನೀನು. ಅಯ್ಯಪ್ಪ ಅವ್ವ ಯಾಸೋದಿಯಮ್ಮ ಎಷ್ಟು ದಿವಸದಿಂದ ಇದ್ಲೋಳು ಮನೇಲಿ, ಒಂದು ಏನಾರೆ ಒಂಚೂರ ಏನಾರೆ ಒಂಚೂರ ತೂ ಅನ್ಸ್ಕೊಂಡ್ಲ. ಅಯ್ಯವ್ವ ನನ್ನ ಮಗಳು ತಾಯಿ ಸುಬ್ಬನ ಮದುವೆಗೆ ಬರ್ಲಿಲ್ಲ ಕಣವೇ, ದೊಡ್ಡದಾಗಿದ್ಲಾಗ ದೊಡ್ಡದಾಗ ಮನೇಲಿದ್ರು ಸುಬ್ಬನ ಮದುವೆಗೆ ಬರ್ನಿದವಳು. ನಾನು ಬರೋಕಿಲ್ಲ ಅಂದ್ಲು. ಹಂಗು ನಮ್ಮ ಅಕ್ಕ ಬೈಕೊಂಡು ಆಡ್ಕೊಂಡು ಬವ್ವ ಅಣ್ಣನ ಮದುವೆಗೆ ಬರ್ದನೆ ಏನು ನೀನು ಬಾ ಅಂದಿದ್ಕೆ ನನ್ನ ಮಗಳೇನಂದ್ಲು ಗೊತ್ತಾ, ಗಂಡಕ್ಲಿ ಇರ್ತಾರೆ ಮದುವೆಲಿಲ್ಲವ, ನಾನು ಬರೋಕಿಲ್ಲ ಅಂದ್ಲು ಕಂತಾಯಿ. ನನ್ನ ಮಗಳು ಎಷ್ಟು ಹಂಗಂದ್ಲು. ಆಗ ಏನು ನಾನು ಹಿಂಸೆ ಮಾಡಿದೆ ಇಲ್ಲೇ ಬಾ, ಇನ್ಯಾರ ಮದುವೆಗೆ ಹೋಯ್ತಿದ್ದೆ ನೀನು, ನಿಮ್ಮ ಅಣ್ಣನ ಮಗ ಮದುವೆ ಸ್ವಂತ ಅಣ್ಣನ ಮದುವೆ ನೀನು ಬರ್ಲಿಲ್ಲ ಅಂದ್ರೆ ಚಂದ ಬಾಬಾ ಬವ್ವ ಅಂತ ಅಷ್ಟು ಹಿಂಸೆ ಮಾಡಿದ್ರು ಅವಳು ಮದುವೆಗೆ ಬರ್ಲಿಲ್ಲ, ನಿಜ ಮದುವೆಗೆ ಬರ್ಲಿಲ್ಲ, ನಾನು ಸುಳ್ಳು ಹೇಳಕ್ಕಿಲ್ಲ. ಆಮೇಲಿಂದ ನಮ್ಮ ದೊಡ್ಡವನೇ ನಮ್ಮ ನಮ್ಮ ಅಕ್ಕನೇ ಬೋದ್ಲು, ಅವ್ರ ದೊಡ್ಡವನೇ ಹಿಂಗೆ ಆಡ್ತೀರ ಹಿಂಗೆ ಹಂಗೆ ಅನ್ಕೊಂಡು ಮದುವೆ ಮುಗಿಸ್ಕೊ ಬಂದ್ಮೇಲೆ ಬೋದ್ಲು. ಹಾಗೆಲ್ಲ ಕರ್ನಾಟಕ ದಿವಸ ಒಂಚೂರು ಈಚೆಗೆ ಬರ್ತಾವ ಹೆಣ್ಣು ನೋಡ್ಬಿಟ್ಟು ಹೊಸಿ ಕೇಳಿದ್ರೆ ಅವ್ರ ಊರಲ್ಲೆಲ್ಲ ಮದುವೆ ಮಾಡ್ಕೊಡಿ ಮಾಡ್ಕೊಡಿ ಅಂತ. ಆಗ ಮಾಡಿಲ್ಲ ಅವನು ಅವನಿಗೆ ನನ್ನ ಮಗಳು ಬಾರ್ವಾಗಿದ್ಲು. ಬಂದ ಇವನು ಗೊತ್ಕೆಟ್ ನನ್ನ ಮಗ, ಕಿತ್ತೋದ್ ನನ್ನ ಮಗ ಎಲ್ಲಿ ಕುಂತಿದ್ನು. ಅವನು ಹಿಂದೆ ಮುಂದೆ ಇತ್ತಿತ್ತಿಲ್ಲ, ಇವಳಿಗೂ ಮಾಡೋದು ಗೊತ್ತಿತ್ತಿತ್ತಿಲ್ಲ. ಮಾಡಿ ತಪ್ಪಾಕಿ ಕಳಿಸ್ತಾ. ಇವತ್ತು ನನ್ನ ಮಗಳು ನರ್ಕ ಅನುಭವಿಸ್ತಾ ಕುಂತಾವಳೆ. ಏನು ಮಾಡಿಯವ್ವ? ಈಗ ಹೆಂಗೆ ಸಂಕಟ ಪಡ್ತಿದ್ದಾಳೆ ನನ್ನ ಮಗಳು. ಅಯ್ಯೋ ಬಿಡಕ್ಕ, ಅನ್ಯಾಯ ಕತೆ. ನಿಜಕ್ಕೂ ಎಸದಿಗೆ ಭಾಳ ಅನ್ಯಾಯ ಆಗೋಯ್ತು ಬಿಡು. ಅದೇ ಕಕ್ಕ, ಜಯಣ್ಣ ಅಲ್ಲವನಲ್ಲ, ಅಲ್ಲವನೇ ಮನೆ ತಾವಿದ್ದ. ತಪ್ಪಾಗಿರೋ ಮಕ್ಕೋಗಿ ಅಲ್ಲಕಂತ 5,000 ರೂಪಾಯಿ ಸಾಲ ಮಾಡೋನಲ್ಲ ಇವನು. ಇವನು ಸ್ವಾಮಿ ತಾವು ಯಾಕೆ ಸಾಲ ಮಾಡಕ್ಕೆ ಹೋಗಿದ್ದ ಇವನು? ಯಾಕವ? ಏನು ಹಿಟ್ಟನಲ್ಲ, ಒಂದು ಎಣ್ಣೆನಲ್ಲ, ಒಂದು ತುಪ್ಪನಲ್ಲ, ಒಂದು ಯಾತ್ರನಲ್ಲ, ಒಂದು ಬೆಣ್ಣೆನಲ್ಲ, ಒಂದು ಈರುಳ್ಳಿನಲ್ಲ, ಒಂದು ಬೆಳ್ಳುಳ್ಳಿನಲ್ಲ, ಯಾತ್ರನಲ್ವಲ್ಲ. ಇವನು 5,000 ರೂಪಾಯಿ ಸಾಲ ಯಾಕೆ ಮಾಡಬೇಕು? 12 20 ನಾವೇ ತತ್ತೀವಿ. ಅವಳು ಸಂಬಳದ ದುಡ್ಡಲ್ಲಿ ಅವಳು ತತ್ತಾಳೆ, ನಾನು ಒಂದೊಂದು ಬಡ್ಡಿ ದುಡ್ಡಲ್ಲಿ ನಾ ಸಾಮಾನು ಏನೇನು ಬೇಕು ತಗೋತೀನಿ. ಹಾಂ, ಇವನು ತಿನ್ಕ ತಿನ್ಕ ಮನೆ ತಿನ್ನ ಮನೆ ಬೇಕಲ್ವ? ಹೇಳ್ತೀಯಲ್ಲ ನೀನು. ಇವನು ಯಾಕೆ ಸಾಲ ಮಾಡಕ್ಕೆ ಹೋದ ಇವನು ಲೋಪ ನನ್ನ ಮಗ. ಅವ್ನು ಬರ್ಬಿಟ್ಟು ಏಕ್ ತುಂಬ ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡೆಯಕ್ಕೆ ಬಂದಿದ್ದ ನನ್ನ ದಿವಸ. ಅದಕ್ಕೆ ಉಗಿದ್ಬಿಟ್ಟು ಓಡಿಸಿವಿ, ಹೋಗು ಕರ್ದಿ ಅಂತ. ಇಲ್ಲೇನು ಮನೆ ಮನೆ ಗೊರಕೆ ಹೊಡ್ಕೊಂಡು ನಿಂತ್ಕೊತಾನೆ ಅವನ ಇರ್ಸಂಗ್ ಕೂತ್ಕೊಂಡಿಯಾ? ಸರಿಕ ಸುಮ್ಕಿರವ, ಸರಿಕ ಸುಮ್ಕಿರು ಓಲಂತೆ. ಅಲ್ಲ ಕಣಮ್ಮ, ಗೇಯ ಗಂಡಸು ಗೇದಿರ್ತಾರೆ ಮನೇಲಿ ಬಂಗಾರದು ಕೆಲಸ ಮಾಡ್ಲೇಳಿ ಏನಂತೆ ಅವು ಮನ್ವ ಕೆಲಸ ಮಾಡಿದ್ರೆ. ಈಗ ನಮ್ಮ ಹೊಟ್ಟೆನೂ ಒಯ್ಕೆ ಅಲ್ವಾ ಕೆಲಸಕ್ಕೆ? ಹಂಗೆ ಓಲೇಳು ಹಂಗಾಗ್ಬಿಟ್ಟದ ಅವನು ಮಿನಿಷ್ಟ. ಅವ್ನಿಗೆ ಹಂಗಾಗ್ಬಿಟ್ಟದ ಕೆಲಸ ಮಾಡಕ್ಕೆ. ಅವ್ನು ಹೇಗಿತ್ತಾಗಿಷ್ಟು ಬೆಂಕಿ ಇಕ್ಕ ಸುಮ್ಮನಿರು, ಏನು ಹೊಸಿ ಹೊಟ್ಟೆ ಉರ್ಸಾರ. ಅಯ್ಯೋ ಪಾಪ, ಯಾಸೋದಿ ನೋಡಿ ಹೊಟ್ಟೆ ಉರಿತದೆ. ಅಯ್ಯೋ ಹಂಗೆ ಕಣಮ್ಮ, ನೀನು ಏನಾರ ಅನ್ಕೊಮ್ಮ, ಅಂತ್ಯವ್ರಿಗೆ ಕಾಲ ಕಣಮ್ಮ, ಅಂತ್ಯವ್ರಿಗೆ ಕಾಲ ಒಳ್ಳೆತನ ಕಾಲವೇ ಇಲ್ಲ. ಯಾಸೋದಿ ನಾನು ನೋಡಿನಿ ಕಣಮ್ಮ, ನನ್ನ ಮದುವೆ ತನ ನೋಡಿನಿ. ಪಾಪ ಅವಳು ಒಳಗಿಂದ ಈಚೆಗೆ ಬಂದು ಮಗಳೇ ಅಲ್ಲ. ನೀವು ಅಲ್ಲಿ ತಕ ಹೋದ್ರುವೆ ಸಣ್ಣ ಮುಟ್ಟ ಕದ ಹಾಕೊಂಡು ಒಳಗಿರೋಳು ಹೊರ್ತು ಈಚೆಗೆ ಬರ್ತಿತ್ತಿಲ್ಲ. ಅಯ್ಯೋ ತಾಯಿ, ಸುಮ್ಕಿರು. ಹಂಗಿರೋದಕ್ಕೆ ನನ್ನ ಮಗಳು ಇವತ್ತು ಅಂತ ಗಂಡನ ಕೊಟ್ಟು ಬಾಳ್ತಾವಳೆವ. ಏನು ಮಾಡಿ, ನನ್ನ ಮಗನಿಗಿರೋ ಯೋಗ್ಯತೆ ಇಲ್ಲ. ಅದಕ್ಕೆ ಓಲಿ ಅಂತ ಹೋಗಿ ಓಡಿಸ್ತು. ಎಷ್ಟು ದಿಸ್ಕೊಂಟಂತ ನೋಡಕ್ಕಾಗದಮ್ಮ. ಹೋಗ್ಲಿ ಬಿಡಮ್ಮ, ತಲೆಗೆಡ್ಸ್ಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.